ನಮಸ್ಕಾರ. ಇವತ್ತು ಲಿಖಿತ ಪ್ರತಿವಾದದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. So we are into a new concept. We have already seen plaint, we have seen summons, and now we are seeing written statement. Written, they are the steps. First comes the plaint, then comes the summons, and then the written statement. So today we will see the written statement which is mentioned in Order 8. Order 8, Rule 1 to 10 ಅಂತಕ್ಕಂಥದ್ದನ್ನು ನಾವು ಇವತ್ತು ನೋಡ್ತೀವಿ. ಪ್ಲೇಂಟ್ ಅಂತಂದರೆ ನಿಮಗೆಲ್ಲ ಗೊತ್ತಿರುವಂಥದ್ದೇ. ಒಬ್ಬ ಸಿವಿಲ್ ದಾವೆಯನ್ನು ಹಾಕುವವನು ಅರ್ಜಿ ಏನೇನು ಹಾಕ್ತಾನೆ ಅದಕ್ಕೆ ದಾವೆ ಪತ್ರ ಅಥವಾ ಪ್ಲೇಂಟ್ ಅಂತ ಹೇಳ್ತೀವಿ ನಾವು. ಒಮ್ಮೆ ಪ್ಲೇಂಟ್ ಹಾಕಿದ ಮೇಲೆ ಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ, ಅಂದರೆ ಇನ್ಸ್ಟಿಟ್ಯೂಷನ್ ಆಫ್ ಶೂಟ್ ಆಗುತ್ತೆ, ದಾವೆಯ ಒಂದು ಸ್ಥಾಪನೆ ಆಗುತ್ತೆ. ದಾವೆಯ ಸ್ಥಾಪನೆ ಆದಮೇಲೆ ಡಿಪೆಂಡೆಂಟಿಗೆ ಅಥವಾ ಪ್ರತಿವಾದಿಗೆ ಏನು ಮಾಡ್ತೀವಿ ಅಂತಂದ್ರೆ ನಾವು ಸಮನಸ್ ಇಶ್ಯೂ ಮಾಡ್ತೀವಿ. ಆ ಸಮನಸ್ಸನ್ನ ಜೊತೆಗೆ ನಾವು ಪ್ಲೇಂಟನ್ನು ಕೊಟ್ಟಿರ್ತೀವಿ. ಆವಾಗ ಪ್ರತಿವಾದಿ ಏನು ಮಾಡಬೇಕಾಗತ್ತೆ ಅಂತಂದ್ರೆ ತನ್ನ ಸ್ಟೇಟ್ಮೆಂಟನ್ನು ಕೊಡಬೇಕಾಗತ್ತೆ. ಅದಕ್ಕೆ ಲಿಖಿತ ಪ್ರತಿವಾದ ಅಂತ ಹೇಳ್ತೀವಿ ನಾವು. So today we are seeing this written statement ಅಥವಾ ಲಿಖಿತ ಪ್ರತಿವಾದವನ್ನು ನಾವು ನೋಡ್ತೀವಿ. ಈ ಲಿಖಿತ ಪ್ರತಿವಾದದಲ್ಲಿ ಏನಿರುತ್ತೆ ಅಂತ ಹೇಳಿ ನಾವು ನೋಡುವುದಾದರೆ ಈ ಎಲ್ಲ ಅಂಶಗಳನ್ನು ನಾನು ಇವತ್ತು ನಿಮಗೆ ಚರ್ಚೆ ಮಾಡ್ತೀನಿ. ಅಂದರೆ ಲಿಖಿತ ಪ್ರತಿವಾದ ಅಂದ್ರೇನು, ಅದಕ್ಕೆ ಸಂಬಂಧಪಟ್ಟಂತಹ ಕಲಂಗಳು ಯಾವಿದ್ದಾವೆ, ಮತ್ತು ಒಂದು ಲಿಖಿತ ಪ್ರತಿವಾದವನ್ನು ಸಲ್ಲಿಸಲಿಕ್ಕೆ ಎಷ್ಟು ಸಮಯಾವಕಾಶವಿದೆ, ಮತ್ತು ಒಂದು ಲಿಖಿತ ಪ್ರತಿವಾದದಲ್ಲಿ ಏನೇನು ಅದು ಒಳಗೊಂಡಿರಬೇಕು, ಮತ್ತು ಸ್ಪೆಸಿಫಿಕ್ ಆಗಿ ಯಾವುದೇ ಒಂದು ಪ್ಲೇಂಟ್ನಲ್ಲಿರ್ತಕ್ಕಂತಹ ಯಾವುದೇ ಒಂದು ಕ್ಲೇಮನ್ನು ನಾವೇನು ಮಾಡಬೇಕಾಗತ್ತೆ, ಸ್ಪೆಸಿಫಿಕ್ ಆಗಿ ಡಿನೈ ಮಾಡಬೇಕಾಗ್ತದೆ. ಅದನ್ನು ಸ್ಪಷ್ಟವಾದ ರೀತಿಯಲ್ಲಿ ನಿರಾಕರಣೆ ಮಾಡಬೇಕು. ಯಾವುದೇ ಒಂದು ಕ್ಲೇಮನ್ನು ನಾವು ನಿರಾಕರಣೆ ಮಾಡದೆ ಬಿಟ್ಟುಬಿಟ್ರೆ ಅದನ್ನು ಅಕ್ಸೆಪ್ಟ್ ಮಾಡ್ದಂಗೆ ಅಂತಕ್ಕಂಥದ್ದು. ಆಮೇಲೆ ಈ ಒಂದು ಕೌಂಟರ್ ಕ್ಲೇಮ್ ಇರ್ಬೋದು, he may be also having his own claims. ಯಾಕೆಂದರೆ ವ್ಯವಹಾರ ಇಬ್ಬರ ಮಧ್ಯೆ ಇರೋದ್ರಿಂದ ಒಂದೊಂದು ಸಲ ಏನಾಗುತ್ತೆ ಅಂತಂದರೆ ಇವನು ಇವಂದೇ ಆದಂತಹ ಪ್ಲೇಂಟ್ ಹಾಕುವಂಥ ಸಾಧ್ಯತೆ ಇರ್ಬೋದು. ಅದನ್ನು ನಾವೇನು ಹೇಳ್ತೀವಿ, ಕೌಂಟರ್ ಕ್ಲೇಮ್ ಅಂತೀವಿ. ಅವನು ಹಾಕಿದ್ದಕ್ಕೆ ಇವನು ಹಾಕ್ತಾನೆ ತಂದಾದಂತಹ ಏನಿದ್ದಾವೆ. ಆಮೇಲೆ ಸೆಟಲ್ಮೆಂಟು, ಅದಕ್ಕೇನು ಹೇಳ್ತೀವಿ ನಾವು ಅಂತಂದರೆ set off, counter claim ಮತ್ತು ಸೆಟ್ ಆಫ್. ಸೆಟ್ ಆಫ್ ಅಂತಂದರೆ ಅಡ್ಜಸ್ಟ್ಮೆಂಟು, ಅವ್ರದ್ದೇ ಅವ್ರದ್ದೇ ವ್ಯವಹಾರದ ಮಧ್ಯೆ ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಅವಕಾಶಗಳಿರುತ್ತೆ. ಮತ್ತು ಈ ಒಂದು ಲಿಖಿತ ಪ್ರತಿವಾದವನ್ನು ಕೊಡದೇ ಹೋದಂತಹ ಸಂದರ್ಭದಲ್ಲಿ ಏನಾಗ್ತದೆ ಅಂತಕ್ಕಂಥದ್ದನ್ನು, ಮತ್ತು ಲಿಖಿತ ಪ್ರತಿವಾದವನ್ನು ಕೂಡ ತಿದ್ದುಪಡಿ ಮಾಡ್ಬೋದು ಅಂತಕ್ಕಂಥದ್ದನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಒಂದು ಎರಡು ಮೂರು ಕೇಸ್ಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತೀವಿ. ಅಂದರೆ ಅದರಿಂದ ಮೊದಲು ಲಿಖಿತ ಪ್ರತಿವಾದ ಅಂದರೆ ಏನು ಅಂತ ಹೇಳಿ ನಾವು ನೋಡೋದಾದರೆ, ಲಿಖಿತ ಪ್ರತಿವಾದ, what do you understand by the written statement? It is nothing but a reply to the plaintiff's plaint. ಏನು ದಾವೆ ಪತ್ರ ಕೊಟ್ಟಿರ್ತಾನಲ್ಲ, ದಾವೆ ಪತ್ರಿಕೆ ಕೊಡುವಂತಹ ಉತ್ತರ ಏನಿದೆಯಲ್ಲ ಅದಕ್ಕೆ ನಾವೇನಂತೀವಿ ಅಂತಂದರೆ ಲಿಖಿತ ಪ್ರತಿವಾದ ಅಥವಾ Written Statement ಅಂತ ಹೇಳ್ತೀವಿ. It is called as a written statement, ಅಂದರೆ ಬರಹದ ಹೇಳಿಕೆ ಅಂತ ಹೇಳ್ಬೋದು. ಆದರೆ ನಾವು ನ್ಯಾಯಿಕ ಭಾಷೆಯಲ್ಲಿ ಹೇಳೋದಾದರೆ ಅದನ್ನೇನು ಹೇಳ್ಬೋದು ಅಂತಂದರೆ, ನಾವು ದಾವೆ ಪತ್ರಕ್ಕೆ ನೀಡುವ ಪ್ರಕ್ರಿಯೆ, ಅದಕ್ಕೆ ನಾವು ಲಿಖಿತ ಪ್ರತಿವಾದ ಅಂತಲೂ ಹೇಳ್ಬೋದು. We can call it as ಲಿಖಿತ ಪ್ರತಿವಾದ ಅಂತ ಹೇಳ್ಬೋದು. Okay, it is a very simple thing. ಆಮೇಲೆ ಈ ಒಂದು ಲಿಖಿತ ಪ್ರತಿವಾದದಲ್ಲಿ ಏನಾಗಿರುತ್ತೆ, ತನ್ನ ರಕ್ಷಣಾತ್ಮಕ ಹೇಳಿಕೆಯನ್ನು ಕೊಡ್ತಾನೆ, ಆಮೇಲೆ ಮಾಡಿದಂಥ ಆಪಾದನೆಗಳನ್ನು ನಿರಾಕರಣೆ ಮಾಡ್ತಾನೆ ಮತ್ತು ಫ್ಯಾಕ್ಟ್ಸ್ಗಳನ್ನು ನಿರಾಕರಣೆ ಮಾಡ್ತಾನೆ, ತನ್ನದೇ ಆದಂಥ ವಿಚಾರ ಏನಿದ್ರು ಅದನ್ನು ಹೇಳ್ತಾನೆ. ಇದೆಲ್ಲವನ್ನು ಸೇರಿ ನಾವೇನು ಮಾಡ್ತೀವಿ, ಲಿಖಿತ ಪ್ರತಿವಾದ ಅಂತ. ಇದರಲ್ಲಿ ಪ್ರತಿವಾದಿ ತನ್ನ ರಕ್ಷಣಾ ಕಾರಣಗಳು, ನಿರಾಕರಣೆಗಳು ಹಾಗೂ ಸ್ವಪಕ್ಷದ ವಾಸ್ತವ, ಅಂದರೆ ಇವನು ತಂದಾದಂಥ ಫ್ಯಾಕ್ಟ್ಗಳನ್ನ ಹೇಳ್ಬೋದು, ಅವನು ಫ್ಯಾಕ್ಟ್ಸ್ ಹೇಳಿರ್ತಾನೆ. Actually plaint contains mainly facts and claims. ಇಂತಿಂಥ ಫ್ಯಾಕ್ಟ್ಸ್ಗಳಿದ್ದಾವೆ, ನಾನು ಇಂತಿಂಥ ಕ್ಲೇಮ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಇವನೇನು ಮಾಡ್ತಾನೆ, ಅವನು ಕೇಳಿದ್ದಕ್ಕೆ ಇವನು ಫ್ಯಾಕ್ಟ್ಸ್ ಹೇಳ್ಬೋದು. He can also claim. ಅದಕ್ಕೆ ನಾವೇನಂತೀವಿ ಅಂದರೆ ಕೌಂಟರ್ ಕ್ಲೇಮ್ ಅಂತ ಹೇಳ್ತೀವಿ, ರೈಟ್? ಸೊ ಈ ಒಂದು ವ್ಯವಸ್ಥೆ ಎಲ್ಲಿದೆ CPCನಲ್ಲಿ? CPCನಲ್ಲಿ ನೀವು ಇದನ್ನು ನೋಡೋದಾದರೆ you will see in CPC schedule 1, schedule 1ನಲ್ಲಿ Order 8, Order 8ನಲ್ಲಿ rule 1 to 10. So this is the flow. This is the flow where you will find out the procedure how a written statement should be submitted ಅಂತ ಹೇಳಿ ನಾವು ಹೇಳೋದಾದರೆ, you have to go to Order 8. From rule 1 to 10 you will find all these details in the schedule 1 of CPC 1908. 1908 ಇಲ್ಲಿ ಸಿಗ್ತದೆ ನಿಮ್ಗೆ. All these things you will get it here. ಅದನ್ನೇ ನಾನು ಇಲ್ಲಿ ಬರೆದಿದ್ದೀನಿ, right? So then time for filing, the first step ನೋಡಿ, ಒಂದು ಪ್ಲೇಂಟು ಸಬ್ಮಿಟ್ ಆದ ತಕ್ಷಣ 30 ದಿನದೊಳಗೆ ಸಮನಸ್ ಹೋಗಬೇಕು. ಸಮನಸ್ ಹೋಗುತ್ತೆ. ಸಮನಸ್ ಹೋದ ಕೂಡಲೇ ಇವನ ಕೆಲಸ ಏನು ಅನ್ನೋದನ್ನು ನಾವು ರೂಲ್ 1ನಲ್ಲಿ ನೋಡ್ತೀವಿ. Will see it in rule 1. ಏನು ಹೇಳುತ್ತೆ ಇದು? The defendant shall file written statement within 30 days from the date of service of summon. ಹೇಳಿದ್ನಲ್ವ ನಾನು, ಸಮನ್ನು ಅವನಿಗೆ ತಲುಪಿದ ತಕ್ಷಣ, ಸರ್ವಿಸ್ ಅಂದರೆ when he receives it is told as summon is served ಅಂತ. ಒಂದು ಸಮನ್ ಅವರಿಗೆ ತಲುಪಿದ ತಕ್ಷಣ 30 ದಿನದ ಒಳಗಡೆ ಸಾಮಾನ್ಯವಾಗಿ ಏನು ಮಾಡಬೇಕು, ಪ್ರತಿವಾದಿ ತನ್ನ ರಿಟನ್ ಸ್ಟೇಟ್ಮೆಂಟನ್ನು ಅಥವಾ ಲಿಖಿತ ಪ್ರತಿವಾದವನ್ನು ಕೊಡಬೇಕು. That is his compulsion. ಒಂದು ವೇಳೆ ಕೊಡೋಕ್ಕಾಗಲಿಲ್ಲ ಅಂತಂದರೆ ಕೋರ್ಟು ಜೆನ್ಯೂನ್ ರೀಸನ್ ಇದ್ದರೆ 90 ದಿವಸದವರೆಗೆ ಅದನ್ನು ಎಕ್ಸ್ಟೆನ್ಷನ್ ಮಾಡ್ಬೋದು. Based on the genuine reasons court may give him time, that chance is there, but it is at the discretion of the court. ನ್ಯಾಯಾಲಯ ನಿಮಗೆ ಸಮಯವನ್ನು ಕೊಡ್ಬೋದು. ಮ್ಯಾಕ್ಸಿಮಮ್ ಎಷ್ಟು ಕೊಡ್ಬೋದು? 90 ಡೇಸ್ ಸಮಯವನ್ನು ಕೊಡ್ಬೋದು. ಅಷ್ಟರೊಳಗೆ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಲಿಖಿತ ಉತ್ತರವನ್ನು ಅಥವಾ ಏನು ಹೇಳ್ಬೋದು ನಾವು ಅದಕ್ಕೆ ಲಿಖಿತ ಪ್ರತಿವಾದವನ್ನು ನೀವು ಸಲ್ಲಿಸಬೇಕಾಗ್ತದೆ. ಲಿಖಿತ ಪ್ರತಿವಾದವನ್ನು ನೀವು ಸಲ್ಲಿಸುವುದು ಅನಿವಾರ್ಯವಾಗಿರ್ತದೆ, ಸಲ್ಲಿಸಲೇಬೇಕು. ಸಲ್ಲಿಸಲಿಲ್ಲ ಅಂದರೆ ನಿಮಗೆ ತೊಂದರೆ ಆಗೋದು ಗ್ಯಾರಂಟಿ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. Then ಒಂದು ಲಿಖಿತ ಪ್ರತಿವಾದದಲ್ಲಿ ಏನು ಅಂಶಗಳನ್ನು ಹೊಂದಿರಬೇಕು ಅನ್ನೋದನ್ನು ನಾವು ನೋಡೋದಾದರೆ ಈ 2-3 ರೂಲ್ಗಳಲ್ಲಿ, ನಿಯಮಗಳಲ್ಲಿ 2ರಿಂದ 5 ನಿಯಮಗಳನ್ನು ನಾವು ಪರಿಶೀಲಿಸಿದಾಗ ಒಟ್ಟಾರೆಯಾಗಿ ಏನಿರಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಒಂದನೆಯದು, ಅರ್ಜಿಯ ಪ್ರತಿಯೊಂದು ಆರೋಪಕ್ಕೂ ಸ್ಪಷ್ಟ ನಿರಾಕರಣೆ ಇರಬೇಕು. ಅರ್ಜಿಯ ಪ್ರತಿಯೊಂದು ಆರೋಪಕ್ಕೂ specific denial for each allegation in the plaint, what has been told in the plaint. ಆ ಎಲ್ಲ ಅಲಿಗೇಷನ್ಗಳಿಗೂ ಸ್ಪಷ್ಟ, ಎಲ್ಲ ಆರೋಪಕ್ಕೂ ನೀವೇನು ಮಾಡಬೇಕು? ಸ್ಪಷ್ಟವಾಗಿ ನಿರಾಕರಣೆ ಮಾಡಬೇಕು. ಯಾವ್ದಾದ್ರು ಒಂದು ನಿರಾಕರಣೆ ಮಾಡೋದು ಬಿಟ್ಟರೆ ನೀವು ಅದನ್ನು ಒಪ್ಕೊಂಡ್ರಿ ಅಂತ ಅರ್ಥ. ಸ್ಟೇಟ್ಮೆಂಟ್ ಆಫ್ ನ್ಯೂ ಫ್ಯಾಕ್ಟ್ಸ್, ನೀವು ಏನಾದ್ರು ಹೊಸ ಫ್ಯಾಕ್ಟ್ಗಳಿದ್ರೆ ನೀವು ಹೇಳ್ಬೋದು. ಇದು ಕೌಂಟರ್ ಕ್ಲೇಮ್ ಅಂತೀವಿ ನಾವು. ನೀವು ಅವನು ಕೆಲವೊಂದನ್ನು ಬೇಕಾ ಅವಂಗೆ ಅನುಕೂಲ ಆಗೋದು ಅವನು ಬರೆದಿರ್ತಾನೆ, ಅವಾಗ ಅನಾನುಕೂಲ ಆಗಿರುವುದನ್ನು ಬಿಟ್ಟಿರ್ತಾನಲ್ವ, ಅಂತಹ ವಿಷಯಗಳನ್ನು ನೀವು ನಿಮ್ಮ ಪ್ಲೇಂಟ್ನಲ್ಲಿ ಎತ್ತಬಹುದು, ಸಾರಿ ನಿಮ್ಮ ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಅವನು ಎತ್ಕೊಂಡ್ಬರ್ಬೋದು. ರಕ್ಷಣೆಗೆ ಸಂಬಂಧಿಸಿದ ಹೊಸ ವಾಸ್ತವಾಂಶಗಳನ್ನು ಕೂಡ ನೀವು ಹೇಳ್ಬೋದು. ಅಂದರೆ ಕೋರ್ಟ್ಗೆ ಎಲ್ಲ ಮಾಹಿತಿ ಬರಬೇಕು, ಅಂದರೆ ನಿಮಗೆ ನ್ಯಾಯಾಲಯ ನ್ಯಾಯವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತದೆ. Plea of law may also be taken. ನೋಡಿ, especially in plaint plea of law is not taken, they have to say only facts. But in written statement you have a provision to take the help of law also. You can say according to this law I am not held responsible ಅಂತ ನೀವು ಹೇಳ್ಬೋದು. ಎದರಲ್ಲಿ? ರಿಟರ್ನ್ ಸ್ಟೇಟ್ಮೆಂಟಲ್ಲಿ, ಲಿಖಿತ ಪ್ರತಿವಾದದಲ್ಲಿ ಕಾನೂನಿನ ಆಧಾರವನ್ನು ಕೂಡ ನಿಮಗೆ ಹೇಳಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ನೀವು ಇಲ್ಲಿ ನೋಡಬೇಕು. Then counter claim or set off may be included. For example, ನಿಮ್ಮ ದುಡ್ಡಿನ ವ್ಯವಹಾರ ಇರುತ್ತೆ, ಅವ ತನಗೆ ಸಾಲ ಕೊಡೋದಷ್ಟೇ ಪ್ಲೇಂಟಲ್ಲಿ ಹಾಕ್ತಾನೆ, ರೈಟ್? ಆದರೆ ಅವನು ನಿಮಗೆ ಕೊಡೋದನ್ನು ಹಾಕಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವು ಅದನ್ನು ಹಾಕಿ ಸೆಟ್ ಆಫ್ ಕೇಳ್ಬೋದು. ಈಗ 10 ಲಕ್ಷ ರೂಪಾಯಿಗೆ ಲೋನ್ ತೊಗೊಳ್ಳಿಕ್ಕೆ ನಿಮ್ಗೆ ಕೇಸ್ ಹಾಕಿದಾನೆ ಅಂತ ಇಟ್ಕೊಳ್ಳಿ, ನೀವೇನೋ ಒಂದು 2 ಲಕ್ಷ ರೂಪಾಯಿನೋ ನಿಮಗೆ ಕೊಡೋದಿರುತ್ತೆ ಅವನು, ಆವಾಗ ನೀವು 2 ಲಕ್ಷ ಸೆಟ್ ಆಫ್ ಕೇಳ್ಬೋದು ಅಂತಕ್ಕಂಥದ್ದು. Counter claim, what is counter claim? ಯಾವುದನ್ನು ಅವನು ಮರೆಮಾಚಿರ್ತಾನೋ ಅಂತಹ ವಾಸ್ತವಗಳನ್ನು ನೀವು ಹೇಳೋದಕ್ಕೆ ನಾವೇನಂತೀವಿ? ಕೌಂಟರ್ ಕ್ಲೇಮ್ ಅಂತ ಹೇಳ್ತೀವಿ. ಓಕೆ, ಆಮೇಲೆ as usual fifth one is very normal. ಏನು? ನಿಮ್ಮ ಸಹಿ ಇರಬೇಕು ಅದಕ್ಕೆ, ನಿಮ್ಮ ಸಹಿ ಮತ್ತು ದೃಢೀಕರಣ, ಅಫಿಡವಿಟ್ ಕೊಡಬೇಕಾಗ್ತದೆ ನೀವು ನಿಮ್ಮ ರಿಟರ್ನ್ ಸ್ಟೇಟ್ಮೆಂಟ್ಗೂ ಕೂಡ. You have to give according to Rule 6, sorry, Rule 15 of Order 6 ಅನ್ನೋದನ್ನು ನೀವು ಇಲ್ಲಿ ಗಮನಿಸ್ಬೋದು, right? All these things are the requirements for a written statement. Specific denial and its effect. This is very very important. ನೋಡಿ, ಇದನ್ನು ಸ್ಪೆಸಿಫಿಕ್ ಆಗಿ ನಾನು ಯಾಕೆ ಬರೀತಾ ಇದ್ದೀನಿ ಇಲ್ಲಿ ಅಂದರೆ, ಸ್ಪಷ್ಟ ನಿರಾಕರಣೆ ಬಹಳ ಅವಶ್ಯಕತೆ ರಿಟನ್ ಸ್ಟೇಟ್ಮೆಂಟಲ್ಲಿ. ಇಲ್ಲಾಂದ್ರೆ ನೀವು ಒಪ್ಕೊಂಡಂಗೆ ಕೋರ್ಟ್ ಆರ್ಡರ್ ಮಾಡಿಬಿಡುತ್ತೆ ನಿಮಗೆ ಡ್ಯಾಮೇಜಸ್ ಕೊಡಲಿಕ್ಕೆ, ಪರಿಹಾರವನ್ನು ಕೊಡಲಿಕ್ಕೆ ಆರ್ಡರ್ ಮಾಡ್ತದೆ. Order 8, Rule 3 to 5, the defendant must specifically deny each allegation. ನೀವು ಒಪ್ಕೋಬಾರ್ದಂತೇನಿಲ್ಲ, ನಿಜ ಇದ್ರೆ ಒಪ್ಕೋಬೋದು, ಆದರೆ ಸುಳ್ಳಿದ್ರೆ ಎಲ್ಲ ಅಲಿಗೇಷನ್ನ ನೀವೇನು ಮಾಡಬೇಕು? ಡಿನೈ ಮಾಡಬೇಕು, ತಿರಸ್ಕಾರ ಮಾಡಬೇಕು, ನಿರಾಕರಿಸಬೇಕು ಅಂತಕ್ಕಂಥದ್ದು. If he fails to deny any fact, ನೋಡಿ, ನೀವು ಯಾವುದೇ ಒಂದು ವಾಸ್ತವಾಂಶವನ್ನು ನಿರಾಕರಿಸದೆ ಹೋದಲ್ಲಿ ಅದನ್ನು ನೀವು ಒಪ್ಕೊಂಡಂಗಾಗತ್ತೆ. It shall be deemed admitted. ನಿರಾಕರಣೆ ನೀಡದ ವಿಷಯವನ್ನು ಅಂಗೀಕರಿಸಿದಂತೆ ಪರಿಗಣಿಸಲಾಗುತ್ತದೆ. 3ರಿಂದ 5 ನಿಯಮದ ಪ್ರಕಾರ ಪ್ರತಿವಾದಿಯು ಪ್ರತಿಯೊಂದು ಆರೋಪವನ್ನು ಸ್ಪಷ್ಟವಾಗಿ ನಿರಾಕರಿಸಬೇಕು, ಸ್ಪಷ್ಟವಾಗಿ ನಿರಾಕರಿಸಬೇಕು. Set off and counter claim. Set off and counter claim. ಏನು set off and counter claim? That you will find out in Rule 6, Rule 6, Rule 6A. When the defendant has legally recoverable claim against the plaintiff of the same nature, he can claim adjustment. ನೀವು ಅವನ ಮೇಲೆ ದುಡ್ಡು ವಸೂಲು ಮಾಡುವಂಥದ್ದು ಏನಾದ್ರು ಇತ್ತು ಅಂತಂದರೆ, ಲೀಗಲಿ ರಿಕವರೇಬಲ್ ಏನಾದ್ರು ಇತ್ತು ಅಂತಂದರೆ, ನೀವು ಅದನ್ನು ನಿಮ್ಮ ರಿಟನ್ ಸ್ಟೇಟ್ಮೆಂಟಲ್ಲಿ ಹೇಳ್ಬೋದು, ಏನು ತಪ್ಪಿಲ್ಲ. He can claim adjustment. ಅದಕ್ಕೂ ಮತ್ತು ಅವನು ಮಾಡಿದಂಥ ಆಪಾದನೆಗೂ ಸರಿ ಮಾಡಿಸುವಂತಹ ಒಂದು ಪ್ರಯತ್ನವನ್ನು ನೀವು ಮಾಡ್ಬೋದು. Yes, what is next? Counter claim, Rule 6A to 6G. Defendant can file a claim against the plaintiff arising out of the same or different transaction treated as cross suit. ನೋಡಿ, ಆವಾಗ ನೀವು ಪ್ಲೇಂಟಿಫ್ ಥರ ವರ್ತಿಸ್ಬೋದು. You can act like a plaintiff. ಅವನು ಏನೇನು ಆಪಾದನೆ ಮಾಡಿದಾನೋ, ಅವನು ಬೇಕಂತಲೇ ಬಿಟ್ಟಂತಹ ನಿಮಗೆ ಅನುಕೂಲ ಆಗುವಂತಹ ಯಾವುದಾದ್ರೂ ಕ್ಲೇಮ್ಗಳು ನಿಮ್ಮ ಹತ್ರ ಇದ್ದು ಬಂದರೆ ಅವೆಲ್ಲವನ್ನೂ ನೀವು ಕ್ಲೇಮ್ ಮಾಡ್ಬೋದು, ಅವೆಲ್ಲವನ್ನೂ ನೀವು ಕ್ಲೇಮ್ ಮಾಡ್ಬೋದು. ಅಂದರೆ ಆ ವಿಷಯಕ್ಕೆ ಸಂಬಂಧಪಟ್ಟದ್ದು ಇರಬೇಕು ಅಂತಕ್ಕಂಥದ್ದು. ಕೌಂಟರ್ ಕ್ಲೇಮ್, ಪ್ರತಿವಾದಿಯು ಮೊಕದ್ದಮೆದಾರನ ವಿರುದ್ಧ ಹೊಸ ಬೇಡಿಕೆಯನ್ನು ಸಲ್ಲಿಸಬಹುದು. ಇದು ಮೊಕದ್ದಮೆಯ ಕ್ರಾಸ್ ಸೂಟ್ ಆಗಿ ಪರಿಗಣಿಸಲಾಗುತ್ತದೆ. ಪ್ರತಿವಾದಿಯು ಮೊಕದ್ದಮೆದಾರನ ವಿರುದ್ಧ ಅದೇ ಸ್ವರೂಪದ ಕಾನೂನುಬದ್ಧ ಪಾವತಿಯಾಗಬೇಕಾದ ಬೇಡಿಕೆ ಹಣ ಹೊಂದಿದ್ದರೆ ಅದನ್ನು ಸೆಟಾಪ್ಗೆ ತಗೋಬೋದು ನೀವು, ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ, ಸರಿ ಹೊಂದಿಸಲು ಕೇಳಬಹುದು, ಸರಿ ಹೊಂದಿಸಲು ಕೇಳಬಹುದು ಅಂತಕ್ಕಂಥದ್ದನ್ನು ನೀವಿಲ್ಲಿ ನೋಡ್ತೀರಿ. Then failure to file written statement. This is very dangerous. ನೀವೇನಾದರೂ ರಿಟನ್ ಸ್ಟೇಟ್ಮೆಂಟ್ ಫೈಲ್ ಮಾಡದೆ ಹೋದರೆ, ಏಕಪಕ್ಷೀಯವಾಗಿ ಕೋರ್ಟ್ ನಿರ್ಧಾರವನ್ನು ತೆಗೆದುಕೊಳ್ತದೆ. If the defendant fails to file the written statement within time, ಹೇಳಿದ್ನಲ್ಲ 30 ದಿವಸ, ಅಥವಾ ಕೋರ್ಟ್ ಪರ್ಮಿಟ್ ಮಾಡಿದರೆ 90 ದಿವಸ, the court may pronounce the judgment against him, proceed ex parte. ಪ್ರೊಸೀಡಿಂಗ್ಸ್ನ ಎಲ್ಲ ನಿಮ್ಮ ಅಬ್ಸೆನ್ಸಿಯಾದಲ್ಲಿ, ನಿಮ್ಮ ಅನುಪಸ್ಥಿತಿಯಲ್ಲಿ ಈ ವಿಷಯವನ್ನು ಚರ್ಚಿಸಿ ನಿಮ್ಮ ಮೇಲೆ ಡಿಕ್ರಿಯನ್ನು ಹೊರಡಿಸುವಂತಹ ಅಧಿಕಾರ ನ್ಯಾಯಾಲಯಕ್ಕೆ ಇರುತ್ತೆ ಅನ್ನೋದನ್ನು ನೀವು ರೂಲ್ 10ನಲ್ಲಿ ನೋಡ್ಬೋದು. Order 8 rule 10ನಲ್ಲಿ ನೀವು ನೋಡ್ಬೋದು. ಆದ್ದರಿಂದ Written Statement ಕೊಡದೇ ಇರೋದು ಬಹಳ ಡೇಂಜರಸ್ ಅಂತಕ್ಕಂಥದ್ದು. Then amendment to written statement. ನಿಮ್ಮ ಸ್ಟೇಟ್ಮೆಂಟನ್ನು ಅಕಸ್ಮಾತ್ ಅವಶ್ಯಕತೆ ಬಿದ್ದರೆ ಟ್ರಯಲ್ ಪ್ರಾರಂಭ ಆಗುವಕ್ಕಿಂತ ಮೊದಲು ತಿದ್ದುಪಡಿ ಮಾಡ್ಕೋಬೋದು. ಆದರೆ ಒಂದ್ಸಲ ಟ್ರಯಲ್ ಪ್ರಾರಂಭ ಆದಮೇಲೆ ತಿದ್ದುಪಡಿ ಮಾಡಬೇಕು ಅಂತಂದರೆ ಆವಾಗ ಕೋರ್ಟಿನ ಅನುಮತಿ ಬೇಕಾಗುತ್ತೆ. You need to have taken the permission of the court. ಇಲ್ಲಿ Order 6 Rule 7, ನಾನು ಆ್ಯಕ್ಚುಲಿ Order 6 Rule 17 ಏನಿದೆಯಲ್ಲ ಇದನ್ನು ವಿಶೇಷವಾಗಿ ಒಂದು ಪಾಠ ಮಾಡ್ತೇನೆ, ಅದಕ್ಕೆ ಬಹಳ ಮಹತ್ವ ಇದೆ. ಅದಕ್ಕೆ ಒಂದು ವಿಡಿಯೋ ಮಾಡ್ತೀನಿ. The defendant may be allowed to amend his written statement if it helps in determining the real controversy. ನಿಮ್ಮ ಮಧ್ಯೆ ಇರತಕ್ಕಂಥ ವ್ಯಾಜ್ಯ ಇದೆಯಲ್ಲ, ಅದರದ್ದು ಸರಿಯಾದ ಸತ್ಯ ಹೊರಗೆ ಬರುವ ಉದ್ದೇಶದಿಂದ ಅಕಸ್ಮಾತ್ ನಿಮ್ಮ ಏನು ಲಿಖಿತ ಪ್ರತಿವಾದವನ್ನು ತಿದ್ದುಪಡಿ ಮಾಡುವ ಅವಶ್ಯಕತೆ ಇದ್ದರೆ ಅದನ್ನು ಮಾಡಲಿಕ್ಕೆ ನ್ಯಾಯಾಲಯ ನಿಮಗೆ ಅನುಮತಿಯನ್ನು ಕೊಟ್ಟೇ ಕೊಡ್ತದೆ ಅಂತಕ್ಕಂಥದ್ದನ್ನು ನಾವು ಇದರಿಂದ ನೋಡ್ಬೋದು. Here you see, this is Order 6 Rule 17, whereas all these things are Order 8. This is a separate order. Therefore, I am going to discuss it in detail in separate video. But ಇದಕ್ಕೆ ಸಂಬಂಧಪಟ್ಟಿರೋದು Written Statement ಸಂಬಂಧಪಟ್ಟಿರೋದು ಇರೋದ್ರಿಂದ ನಾನಿಲ್ಲಿ ಬರೆದಿದ್ದೀನಿ. ನೀವು Written Statement ಬರೆಯುವಾಗ ಇದನ್ನು ಬರೀಬೇಕಾಗುತ್ತೆ. All other things are Order 8, whereas amendment is Order 6. Amendment is available in Order 6 ಅನ್ನೋದನ್ನು ನೀವು ಗಮನಿಸಬೇಕು. Then ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಮೂರು ಕೇಸ್ ಲಾದ ಪ್ರಿನ್ಸಿಪಲ್ಸ್ನ ಬರೆದಿದ್ದೀನಿ ನಾನು. I have written the principles here. The first case law is Modula India versus Kamakhya Singh Dev ಅಂತಕ್ಕಂಥದ್ದು. ಇದರಲ್ಲಿ ನೋಡಿ, ಒಂದು ವೇಳೆ ಲಿಖಿತ ಪ್ರತಿವಾದವನ್ನು ಸಲ್ಲಿಸದೇ ಇದ್ದ ಸಂದರ್ಭದಲ್ಲಿಯೂ ನೀವು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ಬೋದು. You can examine the witnesses. ಆ ರೀತಿ ಪ್ರಾವಿಷನ್ ಇದೆ. ಯಾವ ಸ್ಟೇಜಲ್ಲಿ ಬಂದು ನೀವು ಎಕ್ಸಾಮಿನೇಷನ್ ಮಾಡ್ಬೋದು, ಏನು ತಪ್ಪಿಲ್ಲ, ಯಾಕಂದ್ರೆ ನಿಮ್ಮ ವಿರುದ್ಧನೇ ಇರ್ತದೆ case. Then Balraj Taneja versus Sunil Madan, ಈ ಪ್ರಕರಣದಲ್ಲಿ ಏನಾಗಿದೆ ನೋಡಿ, court must not pass judgment mechanically even if written statement not filed. ನೋಡಿ, ಒಂದು ರಿಟನ್ ಸ್ಟೇಟ್ಮೆಂಟನ್ನು ಫೈಲ್ ಮಾಡಿಲ್ಲ ಅಂಥೇಳಿ ಪ್ಲೇಂಟಲ್ಲಿ ಏನಿದೆ ಎಲ್ಲ ಒಪ್ಪು ಹಾಗಿಲ್ಲ.
Plaintiff has to prove it. ಆವಾಗಲೇ ಕೋರ್ಟ್ ಕನ್ವಿನ್ಸ್ ಆದರೆ ಜಜ್ಮೆಂಟನ್ನು ಆ ಥರ ಕೊಡಬೇಕು. ಸುಮ್ಮನೆ ಮೆಕ್ಯಾನಿಕಲಿ Written Statement ಬಂದಿಲ್ಲ ಅಂತ ಹೇಳಿ ಪ್ಲೇಂಟ್ ಹೇಳಿದ್ದು ಎಲ್ಲದನ್ನೂ ಒಪ್ಪಿ ನಾವು, ಪ್ಲೇಂಟಿಫ್ ಹೇಳಿದ್ದು ಎಲ್ಲದನ್ನೂ ಒಪ್ಪಿ ನಾವು ಜಜ್ಮೆಂಟ್ ಕೊಡಬೇಕು ಅನ್ನುವಂಥ ಒಂದು ಏನು ಬಾಧ್ಯತೆ ಕೋರ್ಟ್ ಮೇಲಿಲ್ಲ. ಕೋರ್ಟ್ ಈ Written Statement ಇಲ್ಲದಂಥ ಸಂದರ್ಭದಲ್ಲಿಯೂ ಸತ್ಯಾಸತ್ಯತೆಯನ್ನು ನೋಡುವಂತಹ ಜವಾಬ್ದಾರಿ ನ್ಯಾಯಾಲಯಕ್ಕಿದೆ ಅನ್ನೋದನ್ನು ಈ ಪ್ರಕರಣದಲ್ಲಿ ಹೇಳಲಾಗ್ತದೆ, ಬಲರಾಜ್ ತನೇಜಾ ಪ್ರಕರಣದಲ್ಲಿ. Then Sushil Kumar versus Gurpreet Singh ಪ್ರಕರಣದಲ್ಲಿ absence of specific denial amounts to, ಇದು that is available in the rule itself. ನೀವು ಸ್ಪಷ್ಟವಾಗಿ ಆಪಾದನೆಯನ್ನು ನಿರಾಕರಿಸದೆ ಹೋದರೆ ನೀವು ಒಪ್ಪಿದ ಹಾಗೆ ಅನ್ನುವುದನ್ನು ಈ ಪ್ರಕರಣದಲ್ಲಿ ಸ್ಪೆಸಿಫಿಕ್ ಆಗಿ ಹೇಳಲಾಗಿದೆ. This is available in the rule also. Therefore, the conclusion can be done like this. The conclusion can be done, a written statement is the foundation of the defendant's defence. ನೋಡಿ, ಇದು ಹೇಗೆ plaint is the foundation for the plaintiff, written statement is the foundation for the defendant. It must specifically deny the plaintiff's allegations, present material facts clearly and comply with procedural requirement. ನೀವೇನು ಮಾಡಬೇಕು? ಸ್ಪಷ್ಟವಾಗಿ ಆಪಾದನೆಗಳನ್ನು ನಿರಾಕರಿಸಬೇಕು ಮತ್ತು ವಾಸ್ತವಗಳನ್ನು ನೀಟಾಗಿ ಪ್ರೆಸೆಂಟ್ ಮಾಡಬೇಕು ಮತ್ತು ಕೋರ್ಟಿನ ಎಲ್ಲ ಪ್ರೊಸೀಜರ್ಗಳಿಗೆ ಸಹಕಾರ ಕೊಡಬೇಕು. Properly drafted written statement help the court to determine the real issue effectively. ನೋಡಿ, ಸರಿಯಾದ ರೀತಿಯಲ್ಲಿ ಕೊಟ್ಟಂತಹ ಲಿಖಿತ ಪ್ರತಿವಾದ ಏನಾಗುತ್ತೆ? ನ್ಯಾಯಾಲಯಕ್ಕೆ ಹೆಲ್ಪ್ ಆಗುತ್ತೆ. ನಿಜವಾದ ನ್ಯಾಯವನ್ನು, ಸತ್ಯವನ್ನು ಕಂಡುಹಿಡಿಯುವುದರಲ್ಲಿ ನ್ಯಾಯಾಲಯಕ್ಕೆ ಅನುಕೂಲ ಆಗುತ್ತೆ ಅನ್ನೋದನ್ನು ನಾವು ನೋಡ್ತೀವಿ. ಲಿಖಿತ ಪ್ರತಿವಾದವು ಪ್ರತಿವಾದಿಯ ರಕ್ಷಣೆಗೆ ಆಧಾರವಾಗಿದೆ. ಅದು ಮೊಕದ್ದಮೆದಾರನ ಆರೋಪಗಳನ್ನು ಸ್ಪಷ್ಟವಾಗಿ ನಿರಾಕರಿಸಬೇಕು, ಮುಖ್ಯ ವಾಸ್ತವಾಂಶಗಳನ್ನು ನೀಡಬೇಕು ಹಾಗೂ ನಿಯಮಾನುಸಾರ ಇರಬೇಕು. ಸರಿಯಾಗಿ ಸಿದ್ಧಪಡಿಸಿದ ಲಿಖಿತ ಪ್ರತಿವಾದ ನ್ಯಾಯಾಲಯಕ್ಕೆ ನಿಜವಾದ ವಾದ ವಿವಾದವನ್ನು ಸುಲಭವಾಗಿ ಪರಿಹರಿಸಲು ಸಾಧ್ಯವಾಗುತ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. So therefore what we have seen so far is we have seen pleading, sorry, plaint. In the another video we have seen summon. Now we have seen written statement. So this is first step. Then follows summon. Summon follows written step. After all this put together, we call it as pleading. So my next video I will do on pleading.
ಪ್ಲೀಡಿಂಗ್ ಅಂತಂದರೆ ಏನು ಅಂತಂದರೆ ಈ ಮೂರು ಹಂತಗಳು ಮುಗಿಬೇಕು. A plaint has to be instituted, summon has to be issued, written statement has to be given. Once all these processes are over, the entire process in the court is called pleading ಅಂತ ಹೇಳ್ತಾರೆ. ಅದಕ್ಕೆ ಪ್ಲೀಡಿಂಗ್ ಅಂತ ಹೇಳ್ತಾರೆ. ಓಕೆ, ದಾವೆಯತ್ವ ಅಂತ ಹೇಳ್ಬೋದು. ಪ್ಲೀಡಿಂಗ್ ಅಂದರೆ ದಾವೆಯತ್ವ, ಅದು ದಾವೆಯ ಪ್ರಕ್ರಿಯೆಗಳು, ದಾವೆಯ ಪ್ರಕ್ರಿಯೆಗಳು ಅಂತ ಹೇಳಿ ಹೇಳ್ಬೋದು ನಾವು. That way we are doing it. Therefore a separate video I am going to come. Next video I am going to come with what is the importance of pleading ಅನ್ನೋದನ್ನು. ಅದರಲ್ಲಿ ಅಮೆಂಡ್ಮೆಂಟ್ ಬಗ್ಗೆ ತುಂಬ ವಿಶೇಷವಾಗಿ ಮಾತನಾಡ್ತೀವಿ ನಾವು. Okay, with this I am going to conclude this video on unit 2 of CPC. ಇದರಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದ್ರೆ ನಿಮಗೆ ಡಿಫೆಂಡೆಂಟನ ಜವಾಬ್ದಾರಿಗಳು ಏನು ಅನ್ನೋದನ್ನು ಹೇಳಿದ್ದೀನಿ. ಡಿಫೆಂಡೆಂಟನ ಜವಾಬ್ದಾರಿ, ಪ್ರತಿವಾದಿಯ ಜವಾಬ್ದಾರಿ, ಅವನು ಲಿಖಿತ ಪ್ರತಿವಾದವನ್ನು ಸಲ್ಲಿಸುವಂಥದ್ದು. ಸಲ್ಲಿಸದೆ ಹೋದರೆ ಅವನಿಗೇನಾಗ್ತದೆ ಅಂತಂದರೆ ಅವನು ತನ್ನ ರಿಸ್ಕನ್ನು ಮೈ ಮೇಲೆ ಹಾಕ್ಕೊಳ್ತಾನೆ. ಅಂದರೆ ಪ್ಲೇಂಟಿಫ್ ಏನು ಹೇಳ್ತಾನೆ, ಕೋರ್ಟ್ ಅಕಸ್ಮಾತ್ ಅದನ್ನು ಕನ್ಸಿಡರ್ ಮಾಡಿ ಜವಾಬ್ದಾರಿಯನ್ನು ಇವನ ಮೇಲೆ ಹೊರಿಸಿದರೆ ಇವನು ಹೊರುವಂತಹ ಪರಿಸ್ಥಿತಿ ಬರೋದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಇವನೇನು ಮಾಡಬೇಕು, ತನ್ನ ಲಿಖಿತ ಪ್ರತಿವಾದವನ್ನು ಸಲ್ಲಿಸುವುದು ಬಹಳ ಮುಖ್ಯ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.